ಅವರು ಹಲವಾರು ಮುಖಗಳಿದೆ ಶಿವಕುಮಾರ್. ಅವರು ಹಲವಾರು ಅವರು ಹಲವಾರು ಮುಖಗಳಿದೆ ಶಿವಕುಮಾರ್ ಅವರು. ಅವರು ಕೃಷಿಕರು ಅಂತಾರೆ, ಆಮೇಲೆ ಕ್ವಾರಿ ಓನರು ಅಂತಾರೆ, ಆಮೇಲೆ ಎಜುಕೇಶನಿಸ್ಟು ಅಂತಾರೆ, ಬಿಸ್ನೆಸ್ ಮನ್ನು ಅಂತಾರೆ, ಇಂಡಸ್ಟ್ರಿಯಲಿಸ್ಟು ಅಂತಾರೆ. ಒಂಥರ ಅವ್ರಿಗೆ ಪ್ಯಾಷನ್ ಇದು ಇರ್ಬೋದು. ಇದು ಯಾರಿಗೆ ಸಂದೇಶ ಅವರು ಕೊಡಬೇಕು ಅನ್ನೋದು ಅವರು ಅವ್ರ ಗಮನದಲ್ಲಿ ಇಟ್ಕೊಂಡಿದ್ದಾರೆ, ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಅವರು ಈ ಒಂದು ಸಂಘ ಪ್ರಾರ್ಥನೆ ಮಾಡಿ ಯಾರನ್ನ ಮೆಚ್ಚಕ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಡೆಪ್ಟಿ ಮುಖ್ಯಮಂತ್ರಿಯಾಗಿ ಮಾಡಿರೋದು ನಮ್ದೇನು ಅಭ್ಯಂತರ ಇಲ್ಲ. ಕಾಂಗ್ರೆಸ್ ಅಧ್ಯಕ್ಷರಾಗಿ ಮಾಡಿದ್ರೆ ಅವರು ಕ್ಷಮೆ ಕೇಳಬೇಕಾಗುತ್ತೆ. ಸರಿ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಈಗ ಬಿ ಕೆ ಹರಿಪ್ರಸಾದ್ ಅವರು ಕೊಟ್ಟಂತ ಹೇಳಿಕೆಯನ್ನ ನೀವು ನೋಡಿದ್ರಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಚಲನ ಜೊತೆಗೆ ರಾಜಕೀಯದಲ್ಲಿ ಒಂದಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು ಡಿ ಕೆ ಶಿವಕುಮಾರ್ ಕೊಟ್ಟಂತಹ ಒಂದು ಹೇಳಿಕೆ ಮತ್ತು ಆರ್ ಎಸ್ ಎಸ್ ಸಂಬಂಧಪಟ್ಟಂತೆ ಕೊಟ್ಟಿರುವಂತಹ ಗೀತೆಯನ್ನ ಹೇಳಿರುವಂತದ್ದೇನಿದೆ, ಇದು ಆ ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು ವೀಕ್ಷಕರೇ. ಇದರ ಸಂಬಂಧಪಟ್ಟಂತೆ ಎಷ್ಟರ ಮಟ್ಟಿಗೆ ಅಂತಂದ್ರೆ, ಡಿ ಕೆ ಶಿವಕುಮಾರ್ ಖುದ್ದು ಇಂದು ಸ್ವಪಕ್ಷಿ ಏನು ಹಿಂದೂ ಬಂದು ಏನು ಸಮ ಏನು ಅದರ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಸ್ಪಷ್ಟೀಕರಣ ಕೊಡುವ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು. ಅಷ್ಟರ ಮಟ್ಟಿಗೆ ಇದು ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿರುವಂತದ್ದು. ಜೊತೆಗೆ ಡಿ ಕೆ ಶಿವಕುಮಾರ್ ಒಂದು ಹೇಳಿಕೆಯನ್ನ ಕೊಟ್ಟರು. ಇತ್ತೀಚೆಗೆ ವಿಧಾನ ಸಭೆಯ ಅಧಿವೇಶನ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟರು, ಒಂದು ಮಾತನ್ನು ಹೇಳಿದ್ರು. ಅಧಿವೇಶನದಲ್ಲಿ ಪ್ರತಿಪಕ್ಷ ಅಂದ್ರೆ ಬಿಜೆಪಿಗೆ ಉತ್ತರ ಕೊಡುವಂತ ಸಂದರ್ಭದಲ್ಲಿ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ಇನ್ನೊಂದ್ಸರಿ ಹೇಳ್ತೀನಿ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ಈ ಹೇಳಿಕೆಯನ್ನ ಈ ಈ ಗೀತೆಯನ್ನ ಒಂದು ಸಾಲ ನಡೆದು, ಇದು ಆರ್ ಎಸ್ ಎಸ್ ನ ಗೀತೆ ಆಗಿರುವಂತದ್ದು. ಯಾವಾಗ ಈ ಹೇಳಿಕೆಯನ್ನ ಕೊಟ್ಟರು ಅಂದ್ರೆ ಈ ಒಂದು ಪದವನ್ನ ಹೇಳಿದ್ರು, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ಆರ್ ಎಸ್ ಎಸ್ ನ ಗೀತೆ ಶಾಖಾ ಕಚೇರಿಗಳಲ್ಲಿ ಆಡುವಂಥದ್ದು. ಇದು ಆರ್ ಎಸ್ ಎಸ್ ನ ಈ ಗೀತೆ ಒಂದು ಸಾಲನ್ನ ಆಡಿದ ತಕ್ಷಣ ಬಿಜೆಪಿಯನ್ನು ಇದನ್ನು ಸ್ವಾಗತ ಮಾಡಿದ್ರು, ನಾನಾ ರೀತಿಯ ಚರ್ಚೆ ಆಯ್ತು. ಆದ್ರೆ ಸ್ವಪಕ್ಷೀಯದಲ್ಲಿ ಭಾರಿ ಅಸಮಾಧಾನಕ್ಕೆ ಕಾರಣ ಆಯ್ತು ವೀಕ್ಷಕರ. ಅದೆಷ್ಟರ ಮಟ್ಟಿಗೆ ಅಸಮಾಧಾನ ಅಂತಂದ್ರೆ, ಬಿ ಕೆ ಹರಿಪ್ರಸಾದ್ ಹೈಕಮಾಂಡ್ ನಾಯಕರು, ಕಾಂಗ್ರೆಸ್ನ ಹಿರಿಯ ನಾಯಕರು ಖುದ್ದು ಹೇಳಿಕೆಯನ್ನ ಕೊಟ್ಟರು, ಡಿ ಸಿ ಎಂ ಆಗಿ ಉಪಮುಖ್ಯಮಂತ್ರಿಯಾಗಿ D K Shivakumar R S S ನ ಈ ಗೀತೆ ಹೇಳಿದ್ರೆ ಅದು ನಮ್ಮ ಆಕ್ಷೇಪಣೆ ಇಲ್ಲ. ಆದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿ ಹೇಳಿಕೆ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಅವರು ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿದ್ರು. ಜೊತೆಗೆ ಪ್ರಿಯಾಂಕ ಖರ್ಗೆ ಅವರು ಪ್ರಿಯಾಂಕ ಖರ್ಗೆ ಅವರು ಕೂಡ ಒಂದು ಮಾತನ್ನ ಹೇಳಿದ್ರು. ಅವರು ಕೂಡ ಟ್ವೀಟ್ ಮಾಡಿ ಏನು ಈ ಒಂದು ಆರ್ ಎಸ್ ಎಸ್ ಗೀತೆಯನ್ನು ಆಡಿದ್ದಾರೆ, ಅದಕ್ಕೆ ಅಸಮಾಧಾನವನ್ನ ಹೊರ ಹಾಕಿದ್ರು. ಮತ್ತೆ ಮುಂದುವರೆದು ಡಿ ಕೆ ಏನು ಬಿ ಕೆ ಹರಿಪ್ರಸಾದ್ ಅವರು ಡಿ ಕೆ ಶಿವಕುಮಾರ್ ಕ್ಷಮೆ ಕೇಳುವ ಜೊತೆಗೆ ಈ ವಿಚಾರವನ್ನು ಯಾವುದೇ ಕಾರಣ ಕೂಡ ಮಾತಾಡಬಾರ್ದು, ಇದು ಸರಿಯಲ್ಲ. ಜೊತೆಗೆ ಒಂದು ಬಹಳ ಪ್ರಮುಖವಾದ ಒಂದು ಮಾತನ್ನ ಹೇಳಿದ್ರು, D K Shivakumar R S S ಗೀತೆಯನ್ನ ಹೇಳುವ ಮೂಲಕ ಅವ್ರು ಡಿ ಕೆ ಶಿವಕುಮಾರ್ಗೆ ನಾನಾ ಮುಖಗಳು ಇರುವಂತದ್ದು, ಯಾರಿಗೆ ಏನು ಸಂದೇಶ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ, ಏನಾದ್ರು ಸಂದೇಶ ಕೊಡ್ತಾ ಇದ್ದಾರಾ ಅಂತ ಹೇಳುವ ಮೂಲಕ ಮುಂದಿನ ರಾಜಕೀಯ ಬೆಳವಣಿಗೆಗಳಿಗೆ ಒಂದಷ್ಟು ಸಾಕ್ಷಿಯಾಗುವಂತಹ, ಒಂದಷ್ಟು ಕುತೂಹಲ ಕೆರಳಿಸುವಂತಹ ಮಹತ್ವದ ಹೇಳಿಕೆಯನ್ನು ಕೊಟ್ಟರು. ಅಂದ್ರೆ ರಾಜಕೀಯವಾಗಿ ಚರ್ಚೆ ಆಗ್ತಾ ಇತ್ತು, ಆರ್ ಎಸ್ ಎಸ್ ನ ಗೀತೆ ಹೇಳುವ ಮೂಲಕ ಡಿ ಕೆ ಶಿವಕುಮಾರ್ ಅವರು ಏನು ಬಿಜೆಪಿ ಜೊತೆ ಹತ್ರ ಆಗ್ತಾ ಇದಾರಾ ಅಥವಾ ಅದಕ್ಕೆ ಸಂದೇಶ ಕೊಡ್ತಾ ಇದಾರಾ ಅನ್ನುವಂಥದ್ದು ರಾಜಕೀಯವಾಗಿ ಚರ್ಚೆ ಆಗ್ತಾ ಇತ್ತು. ಇದೇ ಮಾತನ್ನ ಖುದ್ದು ಬೇರೆ ಪಕ್ಷದವರಲ್ಲ, ಸ್ವಪಕ್ಷಿ, ಅದು ಹಿರಿಯ ಮುಖಂಡ ಬಿ ಕೆ ಹರಿಪ್ರಸಾದ್ ಹೇಳಿದ್ರು, ಯಾರಿಗೆ ಡಿ ಕೆ ಶಿವಕುಮಾರ್ ಈ ಹಾಡು ಹೇಳುವ ಮೂಲಕ, ಈ ಗೀತೆ ಹೇಳುವ ಮೂಲಕ ಸಂದೇಶ ಕೊಡ್ತಾ ಇದ್ದಾರೆ ಅಂತ ಹೇಳುವ ಮೂಲಕ ಡಿ ಕೆ ಶಿವಕುಮಾರ್ಗೆ ವಾರ್ನಿಂಗ್ ಅನ್ನ ಪರೋಕ್ಷ ಕೊಟ್ಟು, ಏನು ಎಚ್ಚರಿಕೆಯನ್ನು ಕೊಟ್ಟು ಕ್ಷಮೆ ಕೇಳ್ಬೇಕಂತ ಹೇಳಿದ್ರು. ಇದರ ಬೆನ್ನಲ್ಲೇ ರಾಜಣ್ಣ ಇತ್ತೀಚೆಗೆ ಆ ಏನ್ ಐಕ ರಾಹುಲ್ ಗಾಂಧಿ ವಿರುದ್ಧ ಮಾತಾಡದಂತ ಸಂದರ್ಭದಲ್ಲಿ, ಅಂದ್ರೆ ರಾಹುಲ್ ಗಾಂಧಿ ವಿರುದ್ಧ ಅಂತಂದ್ರೆ ಏನು ಮತ ಕಳ್ಳತನ ಸಂಬಂಧಪಟ್ಟಂತೆ ಪಕ್ಷದಲ್ಲಿ ಒಂದು ಹೇಳಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಇದು ಹೈಕಮಾಂಡ್ ನಾಯಕರಿಗೆ ವಿರುದ್ಧವಾಗಿ ಮಾತಾಡಿದ್ರಂತ ಅವರನ್ನ ಕಿತ್ತು ಬಿಸಾಕ್ರು ಸಚಿವ ಸಂಪುಟ ಸ್ಥಾನದಿಂದ. ರಾಜಣ್ಣ ಹೇಳಿದ್ರು, ನಮ್ಗೆ ಒಂದು ನ್ಯಾಯ, ಡಿ ಕೆ ಶಿವಕುಮಾರ್ ಒಂದು ನ್ಯಾಯ, ಅವ್ರು ಹೇಳಿದ್ದೆಲ್ಲ ಕೂಡ ನಡೆಯುತ್ತಾ ಅಂತ ಹೇಳೋ ಮೂಲಕ ಒಂದು ಹೈಕಮಾಂಡ್ ಕೂಡ ಒಂದು ಸಂದೇಶವನ್ನ ರವಾನೆ ಮಾಡಿದ್ರು. ಇದರ ಬೆನ್ನಲ್ಲೇ ಪ್ರತಿಪಕ್ಷಗಳ ಸದಸ್ಯರು ಕೂಡ, ಏನು ಬಿಜೆಪಿ ನಾಯಕರು ಕೂಡ ಏನು ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನು ನಾನಾ ರೀತಿಯಲ್ಲಿ ಚರ್ಚೆ ಆದ್ರೆ ಸ್ವಪಕ್ಷಿಯಲ್ಲಿ ಭಾರಿ ಅಸಮಾಧಾನ ಉಂಟಾದ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಅಂತಿಮವಾಗಿ ಇದನ್ನ ಕ್ಷಮೆ ಕೇಳುವ ಮೂಲಕ ತೆರೆ ಎಳೆಯುವಂತ ಪ್ರಯತ್ನ ಮಾಡಿದ್ರು. ಇಂದು ಪತ್ರಿಕಾಗೋಷ್ಠಿ ನಡೆಸಿ ಇದಕ್ಕೆ ಸಂಬಂಧಪಟ್ಟಂತೆ ಪಕ್ಷದಲ್ಲಿ ನಾನಾ ರೀತಿಯ ಚರ್ಚೆ ಆಗ್ತಾ ಇದೆ, ದೊಡ್ಡ ದೊಡ್ಡವರು ಏನನ್ನು ಸಲಹೆ ಕೊಟ್ಟಿದ್ದಾರೆ, ನಾನ್ ತಪ್ಪು ಮಾಡಿಲ್ಲ, ಕೊನೆಗೂ ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತೀನಿ ಕಾರ್ಯಕರ್ತರಲ್ಲಿ ಅಂತ ಹೇಳುವ ಮೂಲಕ ಈ ವಿಚಾರಗಳಿಗೆ ತೆರೆ ಎಳೆಯುವಂತ ಪ್ರಯತ್ನ ಮಾಡಿದ್ರು ವೀಕ್ಷಕರೇ. ಇಷ್ಟೇ ಆಗಿದ್ರೆ ಪತ್ರಿಕಾಗೋಷ್ಠಿಗೆ ಅದಷ್ಟೊಂದು ಮಹತ್ವ ಪಡ್ಕೊಳ್ತಾ ಇರ್ಲಿಲ್ಲ. ಒಂದು, ಯಾರ್ಯಾರು ಅಸಮಾಧಾನಗೊಂಡಿದ್ರು ಅಂದ್ರೆ ಏನು ಡಿ ಕೆ she ವಿರುದ್ಧ ಸ್ವಪಕ್ಷೀಯರಿಗೆ ತಿರುಗೇಟನ್ನ ಕೊಟ್ಟಿರುವಂತದ್ದು ಪತ್ರಿಕಾಗೋಷ್ಠಿಯಲ್ಲಿ. ಒಂದನ್ನು ಮಾತನ್ನು ಹೇಳಿದ್ರು, ನಾನು ತಿಹಾರ್ ಜೈಲಿಗೆ ಹೋಗಿದ್ದೆ, ಡಿ ಕೆ ಶಿವಕುಮಾರ್ ಹೇಳಿದ್ದು ತಿಹಾರ್ ಜೈಲಿಗೆ ಹೋಗಿದ್ದೆ ಪಕ್ಷಕ್ಕೋಸ್ಕರ, ಅಲ್ಲಿ ಹತ್ತು ಹತ್ತು ಅಡಿ ರೂಮಿನಲ್ಲಿ ಕಾಲ ಕಳೆದಿದ್ದೆ, ಅದಾದ ಬಳಿಕ ಪ್ರಕರಣ ಏನಾಯ್ತಂತ ಯಾರಾದ್ರೂ ಬಂದು ಕೇಳಿದ್ರಾ? ಇದು ಇದು ಸ್ವಪಕ್ಷೀಯರಿಗೆ ಹೇಳಿದ್ರು. ಯಾರ್ಯಾರು ಇವಾಗ ಮಾತಾಡ್ತಾ ಇದ್ದಾರೆ ಅವರಿಗೆ ಹೇಳಿರುವಂತದ್ದು ಸ್ವಪಕ್ಷೀಯರಿಗೆ, ನಾನು ತಿಹಾರ್ ಜೈಲಿಂದ ಹೊರ ಬಂದ ನಂತರ ಪ್ರಕರಣ ಏನೇನಾಯ್ತು ಅಂತ ಯಾರಾದ್ರೂ ಕೇಳಿದ್ರಾ? ಜೊತೆಗೆ ನನಗೆ ಅಧಿಕಾರ ಕೊಟ್ಟಿದ್ದು ಕೆಪಿಸಿ ಅಧ್ಯಕ್ಷ ಸ್ಥಾನ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಂತ ಹೇಳೋ ಮೂಲಕ ಸ್ವಪಕ್ಷೀಯರಿಗೆ ಮತ್ತೊಂದು ತಿರುಗೇಟನ್ನು ಕೊಟ್ಟರು. ಜೊತೆಗೆ ಒಂದು ಮಾತನ್ನ ಹೇಳಿದ್ರು, ಇದೇ ಪ್ರಶ್ನೆ ಎದುರಾಯ್ತು, ಏ ಸರ್ ಸ್ವಪಕ್ಷೀಯರೆಲ್ಲರೂ ಕೂಡ ನಿಮ್ಗೆ ಆ ಏನು ಅಸಮಾಧಾನಗೊಂಡಿದ್ದಾರೆ, ನಿಮ್ಮ ಕ್ಷಮೆ ಕೇಳ್ಬೇಕಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಕ್ಕೆ ದೊಡ್ಡ ದೊಡ್ಡ ಮಾತನ್ನ ಹೇಳ್ತಾ ಇದ್ದಾರೆ. ಬಹಿರಂಗವಾಗಿ ಮೀಡಿಯಾದಲ್ಲಿ ಮಾಧ್ಯಮಗಳಲ್ಲಿ ಹೇಳುವ ಬದಲು ಪಕ್ಷದ ಕಚೇರಿಗೆ ಬನ್ನಿ, ಅಲ್ಲಿ ಮಾತಾಡೋಣ ಅಂತ ಹೇಳುವ ಮೂಲಕ ಸ್ವಪಕ್ಷೀಯರಿಗೆ ಒಂದು ಸವಾಲನ್ನ ಹಾಕಿದ್ರು ಅಥವಾ ಒಂದು ತಿರುಗೇಟನ್ನ ಕೊಟ್ರು. ಬಹಿರಂಗ ಮಾತಾಡ್ಬೇಡಿ, ಬನ್ನಿ ಪಕ್ಷದ ಕಚೇರಿಗೆ, ನಾನು ಪಕ್ಷಕ್ಕಾಗಿ ದುಡ್ದಿದ್ದೀನಿ ಅಂತ ಹೇಳುವ ಮೂಲಕ ನೇರ ನೇರವಾಗಿ ತಿರುಗೇಟನ್ನು ಕೊಟ್ರು. ಇಲ್ಲಿ ಎರಡು ವಿಚಾರ ವೀಕ್ಷಕರೇ. ಒಂದು, ಆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಕೊಟ್ಟಿರುವ ಆರ್ ಎಸ್ ಎಸ್ ನ ಗೀತೆ ಹೇಳಿದ ನಂತರ ಉಂಟಾದ ರಾಜಕೀಯ ಒಂದಷ್ಟು ವಿದ್ಯಮಾನಗಳ ಹಿನ್ನೆಲೆಯಲ್ಲಿ, ಸ್ವಪಕ್ಷೆಯಲ್ಲಿ ಭಾರಿ ಅಸಮಾಧಾನ ಆದ ಹಿನ್ನೆಲೆಯಲ್ಲಿ ಒಂದು ಪಕ್ಷ ಇದು ವಿವಾದದ ಸ್ವರೂಪ ಜಾಸ್ತಿ ಅಂದ್ರೆ ಅತಿರೇಕಕ್ಕೆ ಹೋಗ್ತಾ ಇದೆ, ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ಸುಳಿವು ಸಿಕ್ಕಿದ ಬೆನ್ನಲ್ಲೇ ಕೂಡ ಇದನ್ನ ಕ್ಷಮೆ ಕೇಳುವ ಮೂಲಕ ಇದಕ್ಕೆ ತೆರೆ ಎಳೆಯುವಂತ ಪ್ರಯತ್ನ ಒಂದು ಭಾಗ. ಆದ್ರೆ ಯಾರ್ಯಾರು ಅಸಮಾಧಾನಗೊಂಡಿದ್ರು ಡಿ ಕೆ she ವಿರುದ್ಧ ಪಕ್ಷದಲ್ಲಿ ಸ್ವಪಕ್ಷ ಅಸಮಾಧಾನ ಆಗಿದ್ದು ಅವರಿಗೆ ಈಗ ತಿರುಗೇಟನ್ನ ಕೊಟ್ಟಿರುವಂತದ್ದು. ಇದು ಮುಂದಿನ ದಿನಗಳಲ್ಲಿ ಒಂದಷ್ಟು ರಾಜಕೀಯ ವಿದ್ಯಮಾನಗಳಿಗೆ ಸಾಕ್ಷಿ ಆಗುತ್ತಾ ಅನ್ನುವಂಥದ್ದು ರಾಜಕೀಯವಾಗಿ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಾ ಉಂಟು ವೀಕ್ಷಕರೇ. ಮತ್ತೆ ಒಂದೊಂದು ಬಹಳ ಸ್ಪಷ್ಟ, ಈಗೇನ ಕ್ಷಮೆ ಕೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮತ್ತು ಜೊತೆಗೆ ಸ್ವಪಕ್ಷೀಯರಿಗೆ ತಿರುಗೇಟನ್ನು ಕೂಡ ಕೊಟ್ಟರು, ಯಾರು ಅಸಮಾಧಾನಗೊಂಡಿದ್ರು ಅವ್ರಿಗೆಲ್ಲರೂ ಕೂಡ. ಆದ್ರೆ ಮುಂದೆ ಇದು ಇಲ್ಲಿಗೆ ನಿಲ್ಲುವಂತ ಯಾವುದೇ ಲಕ್ಷಣ ಕಾಣಿಸ್ತಾ ಇಲ್ಲ. ಡಿ ಕೆ she ವಿರುದ್ಧ ಕೇವಲ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಹೇಳಿಕೆ ಒಂದೇ ಅಂತಲ್ಲ, ಮತ್ತೊಂದಷ್ಟು ದೂರುಗಳು ಡಿ ಕೆ she ವಿರುದ್ಧ ಹೈಕಮಾಂಡ್ಗೆ ಹೋಗುತ್ತಾ, ಇದಕ್ಕೆ ಸಂಬಂಧಪಟ್ಟಂತೆ ಭಾರಿ ರಣತಂತ್ರ ಆಗ್ತಾ ಇರೋದು ಸ್ವಪಕ್ಷದಲ್ಲಿ ಕಾಂಗ್ರೆಸ್ನಲ್ಲಿ. ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ರಾಜಕೀಯ ಬೆಳವಣಿಗೆಗಳಿಗೆ ಸಾಕ್ಷಿಯಾಗುತ್ತಾ ಇವೆಲ್ಲವೂ ಕೂಡ. ಯಾಕಂದ್ರೆ ಪಕ್ಷದಲ್ಲಿ ಯಾವಾಗಲೂ ಕೂಡ ಸ್ವ ರಾಜಕೀಯವಾಗಿ ಬಹಿರಂಗ ವಿರೋಧಿಗಳಿಗಿಂತ ಆಂತರಿಕ ವಿರೋಧಿಗಳೇ ಕೂಡ ಸಾಕಷ್ಟು ಎಚ್ಚರದಿಂದ ಇರಬೇಕಾಗುತ್ತೆ. ಆಂತರಿಕ ವಿರೋಧಿಗಳು, ಸ್ವಪಕ್ಷೀಯ ವಿರೋಧಿಗಳು, ಅವರ ವಿರೋಧಿಗಳೇನಿದೆ ಈ ವಿಚಾರವನ್ನ ರಾಜಕೀಯ ಅಸ್ತ್ರವನ್ನಾಗಿ ತೆಗೆದುಕೊಂಡು ಡಿ ಕೆ she ವಿರುದ್ಧ ಒಂದಷ್ಟು ಆ ರಣತಂತ್ರವನ್ನು ರೂಪಿಸುವಲ್ಲಿ ಎಲ್ಲವೂ ಕೂಡ ರೆಡಿ ಆಗ್ತಾ ಇರುವಂತದ್ದು ವೀಕ್ಷಕರೇ. ಒಂದೊಂದು ಬಹಳ ಸ್ಪಷ್ಟ. ಇವತ್ತು ಡಿ ಕೆ ಶಿವಕುಮಾರ್ ಪತ್ರಿಕಾಗೋಷ್ಠಿ ನಡೆಸಿ ಕ್ಷಮೆ ಕೇಳುವಂತ ಹಂತಕ್ಕೆ ಬಂದಿದ್ರು ಅಂದ್ರೆ ಇದರ ವಿವಾದ, ಇದರ ಬಿಸಿ ಸಾಕಷ್ಟು ಮುಟ್ಟಿದೆ ಅಂತ ಅರ್ಥ. ಇದು ಮುಂದೆ ಒಂದಷ್ಟು ಬೇರೆ ಬೇರೆ ರೀತಿಯ ಸ್ವರೂಪ, ಬೇರೆ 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 ರೀತಿಯ ತಿರುವುಗಳನ್ನ ತೆಗೆದುಕೊಳ್ಳುವಂತಹ ಎಲ್ಲಾ ಸಾಧ್ಯತೆ ಇರುವಂತದ್ದು ವೀಕ್ಷಕರೇ.
ಸಂಗಾರೆಡ್ಡಿ ಸಂಘ.